ನಮ್ಮ ದೇಶದ ಪಿತಾಮಹ ಗಾಂಧೀಜಿ ಹಂಗೆ ಕೂಡ ಅಂಬೇಡ್ಕರ್ ಅವರು ಕೂಡ ನಮ್ಮ ಭಾರತ ದೇಶದ ಪಿತಾಮಹರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರು ನಮಗೆ ಸಂವಿಧಾನ ಕೊಟ್ಟಿರೋದ್ರಿಂದ ಈಗ ನಮ್ಮ ಭಾರತ ದೇಶ ನಡೀತಾ ಇರೋದು. ಅಂತ ಒಬ್ಬ ದೀನ ದಲಿತ ಎಲ್ಲರ ನಾಯಕ ಅವರು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು. ಅಂತ ಒಬ್ಬ ಸಾಹೇಬ್ರ ಮೇಲೆ ಕೊಳಕ್ ಪ್ರತಿಮೆ ಮೇಲೆ ಕೊಳಕು ಬಟ್ಟೆ ತೆಗೆಯೋದಕ್ಕೆ ಇಂತಹ ಧರಣಿ ಬೇಕಾ? ನಾಚಿಕೆ ಗೇಡ್ತನ ಇದು. ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ನಡೀತಾ ಇರೋದು ಇದು ನಾಚಿಕೆ ಗೇಡ್ತನ, ನಾಚಿಕೆ ಗೇಡಿನ ಕೆಲಸ ಅಂತ ಹೇಳೋದಕ್ಕೆ ನಾನು ಘಂಟಾಘೋಷವಾಗಿ ಹೇಳ್ತಾ ಹೇಳೋದಕ್ಕೆ ನನಗೆ ಯಾವುದೇ ಭಯ ಇಲ್ಲ. ನಾವು ಎಲ್ಲರೂ ಕೂಡ ಅಂಬೇಡ್ಕರ್ ಅನ್ನು ಹೊಗಳ್ತೇವೆ. ಒಳಗಡೆ ಒಳಗಡೆನೂ ಹಂಗೆ ಇರ್ಬೇಕು ತಾನೆ. ಆಚೆ ಕಡೆ ಹೊಗಳೋದು, ಒಳಗಡೆ ಕೊಳಕು ಬಟ್ಟೆ ತೆಗೆಯೋದು ಬೇಡವಾ? ಇಂಥ ಒಂದು ಕೆಲಸಗಳು ಮಾಡಬಾರ್ದು. ಇಂಥ ಒಬ್ಬ ನಾಯಕರನ್ನ ನಾವು ಸ್ಮರಿಸಬೇಕು. ನಮ್ಮ ಭಾರತ ದೇಶದಲ್ಲಿ ಅವ್ರಿಗೆ ಒಂದು ಇತಿಹಾಸ ಇದೆ. ಅವರೊಬ್ಬ ಪಿತಾಮಹರು ರ- ಮಹಾತ್ಮ ಗಾಂಧಿಯಾಗಿ, ಮಹಾತ್ಮ ಗಾಂಧಿ ಆ ತರ. ಅದೇ ರೀತಿಯಾಗಿ ಎಲ್ಲರೂ ಕೂಡ ನಾವು ಈ ಆ ಕೊಳಕು ಬಟ್ಟೆ ತೆಗೆಯೋವರೆಗೂ ನಾವು ಈ ಇವ್ರಿಗೆ ಹುಮ್ಮಸ್ ಕೊಡ್ಬೇಕು. ಅದೇ ರೀತಿಯಾಗಿ ಧರಣಿ ಮಾಡೋದಕ್ಕೆ ಯಾವುದೇ ರೀತಿಯಲ್ಲಿ ನಾವು ಹಿಂಜರಿಬಾರ್ದು ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.